Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಿಮಗೆ ಸುಮಾರು ದಿವಸ ಒಂದು ಆರು ತಿಂಗಳಿಟ್ಟರು ಕೆಡದೆ ಇರೋ ಥರ ಇಂಗು ಮೆಣಸಿನ್ಕಾಯಿ ಅಥವಾ ಇಂಗು ಮೆಣಸಿನ್ಕಾಯಿ ಚಟ್ನಿ ಅಥವಾ ಹುಣಸೆ ಮೆಣಸಿನ್ಕಾಯಿ ಚಟ್ನಿ, ನೀವು ಏನು ಹೆಸರು ಬೇಕಾದ್ರೂ ಇದನ್ನು ಕರಿಬೋದು. ನೀವು ಮಳೆಗಾಲದಲ್ಲಂತೂ ಇದು ತುಂಬ ರುಚಿ ಕೊಡುತ್ತೆ. ಅದಕ್ಕೆ ಬೇಕಾಗಿರೋದು ನೋಡಿ, ನಾನು ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಗಲೇ ಅದನ್ನು ನಾನು ಒಂಚೂರು ಎಣ್ಣೆ ಇಟ್ಟು ನಾನು ಹುರ್ಕೊಂಡಿದ್ದೀನಿ. ಸಾಧಾರಣವಾಗಿ ಇದನ್ನು ಮನೇಲಿ ಮಾಡಿಡ್ತಾ ಇರ್ತೀನಿ. ಈ ಸತಿ ನಿಮಗೂ ತೋರಿಸೋಣ ಅಂತ ಹೇಳಿ ಅದನ್ನು ಹುರಿಯೋಕ್ಕೆ ಶುರು ಮಾಡಿದ ಮೇಲೆ ಹೊಳೀತು. ಅದಕ್ಕೆ ಈಗ ನಿಮಗೆ ಅದನ್ನು ಆಲ್ರೆಡಿ ನಾನು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಕೆಂಪು ಹಸಿರು ಮಿಕ್ಸ್ ಮೆಣಸಿನ್ಕಾಯಿ ಸಿಕ್ಕಿತ್ತು, ಅದು ಇನ್ನೂ ರುಚಿ ಚೆನ್ನಾಗಿರುತ್ತೆ ಅಂತ ಅದನ್ನೇ ತೊಗೊಂಡಿದ್ದೀನಿ. ಒಂದೇ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಮತ್ತು ಉಪ್ಪು ಒಂದು ಎರಡು ಸ್ಪೂನ್ನಷ್ಟು ಉಪ್ಪು, ಅರಿಶಿನ ಒಂದು ಸ್ಪೂನು, ಮತ್ತು ಇಂಗು ಇದಕ್ಕೆ ಒಂದು ಸ್ಪೂನ್ನಷ್ಟು ಬೇಕು. ಯಾಕೆಂದರೆ ಇದನ್ನು ಇಂಗು ಮೆಣಸಿನ್ಕಾಯಿ ಅಂತಲೇ ಕರೀತಾರೆ. ಮತ್ತು ಎರಡು ಚಮಚದಷ್ಟು ಅಥವಾ ಎರಡು ಸ್ಪೂನು ಸಾಸಿವೆ, ಅಂದರೆ ಸಿಪ್ಪೆ ತೆಗೆದಿರೋದೇ ತೊಗೊಂಡಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಒಂದು ಸ್ಪೂನ್ನಷ್ಟು ಬೆಲ್ಲ. ನಿಮ್ಗೆ ಬೇಕಾದರೆ ಬೆಲ್ಲ ಜಾಸ್ತಿನೂ ಹಾಕ್ಕೋಬೋದು. ಇದು ಹಳ್ಳಿ ಕಡೆ ಮಾಡಿಟ್ಕೊಳ್ತಾರಲ್ಲ, ಅವಾಗ ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾರೆ. ಹುಣಸೆಹಣ್ಣು ಅದು ಅಷ್ಟೇ ಒಂದು ಸ್ಪೂನ್ನಷ್ಟು, ಒಂದು ಉಂಡೆ ಅಷ್ಟು ತೊಗೊಂಡಿದ್ದೀನಿ. ಅದು ಕೂಡ ನಿಮಗೆ ಬೇಕಾದರೆ ಹುಳಿ ಇಷ್ಟ ಆಗುತ್ತೆ ಅನ್ನೋಗಿದ್ರೆ ಜಾಸ್ತಿನೇ ತೊಗೊಳ್ಳಿ ನೀವು. ನೋಡಿ, ಒಂಚೂರು ನಾನು ಎಣ್ಣೆ ಒಂದೇ ಒಂದು ಸುಮ್ಮನೆ ಒಂದು ಹನಿಯಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟು ಈ ಸಾಸಿವೆ ಇತ್ತಲ್ಲ, ಇದನ್ನು ಹಾಕ್ಕೊಂಡು ಹುರ್ಕೊಂಡ್ಬಿಡ್ತೀನಿ. ನೀವು ಹಿಂಗೆ ಮೆಣಸಿನ್ಕಾಯಿ ಅಂತ ಮಾಡಿದಾಗ ನೀವೇನು ಮಾಡಬೇಕು ಅಂದರೆ, ಬರೀ ಹಸ್ ಇದಿತ್ತಲ್ಲ ಹುಣಸೆಹಣ್ಣು ಮತ್ತು ಬೆಲ್ಲ, ಉಪ್ಪು, ಅರಿಶಿನ ಮತ್ತು ಸಾಸಿವೆನ ಹುರ್ಕೊಂಡಿರ್ತೀರಲ್ಲ, ಇದಿಷ್ಟನ್ನೇ ನೀವು ಬೆಚ್ಚ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ನೀರು ಹಾಕಬೇಡಿ, ಬೇಕಾದರೆ ಒಂಚೂರು ಎಣ್ಣೆ ಹಾಕ್ಕೋಬೋದು. ಅದನ್ನು ಗ್ರೈಂಡ್ ಮಾಡ್ಕೊಂಬಿಟ್ಟು ಈ ಮೆಣಸಿನ್ಕಾಯಿಗೆ ಬೆರೆಸಿ ಇಟ್ಕೊಳ್ತಾರೆ, ಬೆಚ್ಚಗೆ ಮಾಡಿಕೊಂಡು ಇಟ್ಕೊಳ್ತಾರೆ. ಅದನ್ನು ಇಂಗು ಮೆಣಸಿನ್ಕಾಯಿ ಅಂತ ಹಳ್ಳಿ ಕಡೆ ಕರೀತಾರೆ. ಇಲ್ಲಾಂದರೆ ನೀವು ಅದನ್ನು ಇದನ್ನೆಲ್ಲ ಗ್ರೈಂಡ್ ಮಾಡ್ತೀರಲ್ಲ, ಆವಾಗ ಮೆಣಸಿನ್ಕಾಯಿ ಕೂಡ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿಟ್ಕೋಬೋದು. ಅದನ್ನು ಮೆಣಸಿನ್ಕಾಯಿ ಚಟ್ನಿ ಅಥವಾ ಹುಣಸೆ ಮೆಣಸಿನ್ಕಾಯಿ ಚಟ್ನಿ ಅಂತ ಕೂಡ ಕರೀತಾರೆ. ಆದರೆ ನಾನು ಇವಾಗ ನಿಮಗೆ ಚಟ್ನಿ ಥರನೇ ಮಾಡೋದು ತೋರಿಸ್ತೀನಿ. ನೋಡಿ, ಇದಿದೆಯಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಇದ್ರ ಜೊತೆಯಲ್ಲೇ ಹುಣಸೆ ಹಣ್ಣು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅದು ಬೆಚ್ಚಗೆ ಮಾಡಿಕೊಂಡು ನಾನು ಎಲ್ಲನೂ ಸೇರಿಸಿ ಗ್ರೈಂಡ್ ಮಾಡ್ತೀನಿ.
ತುಂಬ ಚೆನ್ನಾಗಿರುತ್ತೆ ಇದು. ನೀವು ಇದನ್ನು ಮುದ್ದೆ ಜೊತೆಯಲ್ಲಂತೂ ಹೇಳಿ ಮಾಡಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಸ್ವಲ್ಪ ಇದನ್ನು ನೀರಿನಲ್ಲಿ ಬೆರೆಸ್ಕೊಂಬಿಟ್ಟು ಇದಕ್ಕೇನು ಮಾಡ್ತಾರೆ ಅಂದರೆ ಸಣ್ಣ ಹೆಚ್ಚಿದ ಈರುಳ್ಳಿ ಎಲ್ಲ ಬೆರೆಸಿಟ್ಕೊಂಡು ಮುದ್ದೆ ಜೊತೆಯಲ್ಲಿ ತಿಂತಾಯಿದ್ರೆ ಮಳೆ ಬರ್ತಿದ್ದಾಗ ಏನು ರುಚಿಯಾಗಿರುತ್ತೆ ಗೊತ್ತಾ? ನೋಡಿ, ಇದು ಬೆಚ್ಚಗಾಗಿದೆ. ಇದನ್ನು ನಾನು ಗ್ರೈಂಡ್ ಮಾಡಿ ಎಲ್ಲನೂ ಉಪ್ಪು, ಬೆಲ್ಲ ಹಿಂಗೆ ಮಾತ್ರ ಹಾಕ್ಕೊಳ್ಳಲ್ಲ, ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಅರಿಶಿನ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಸೇರಿಸಿ ನಿಮಗೆ ಚಟ್ನಿ ಥರ ಮಾಡಿಕೊಂಡು ತೋರಿಸ್ತೀನಿ. ನೋಡಿ, ಇವಾಗ ನಾನು ಉಪ್ಪು ಮತ್ತು ಹುಣಸೆಹಣ್ಣು, ಬೆಲ್ಲ, ಅರಿಶಿನ ಪುಡಿ ಇಷ್ಟನ್ನು ಸೇರಿಸಿ ಈ ಥರ ಸಾಸಿವೆ ಇತ್ತಲ್ಲ ಅದನ್ನು ಸೇರಿಸಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದು ಯಾವ ಥರ ಪುಡಿ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಣ್ಣೆ ಒಗ್ಗರಣೆಗೆ ಇಟ್ಬಿಟ್ಟು ಅದಕ್ಕೆ ನೀವು ಹಿಂಗಿಟ್ಕೊಂಡಿದ್ದೀರಲ್ಲ ಹಿಂಗನ್ನು ಹಾಕಿಬಿಡಿ. ಅದು ಚೆನ್ನಾಗೆಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆದಮೇಲೆ ಈ ಪುಡಿ ಹಾಕಿ ಆಮೇಲೆ ಮೆಣಸಿನ್ಕಾಯಿ ಹಾಕಿಬಿಟ್ಟು ಬೆರೆಸಿ ಒಂದು ಜಾಡಿಯಲ್ಲಿ ಹಾಕಿಟ್ಕೊಳ್ತಾರೆ. ಅದನ್ನು ಯಾವಾಗ ಬೇಕೋ ಆವಾಗ ಮಿಕ್ಸ್ ಮಾಡಿದ್ದನ್ನು ಉಪ್ಪಿನಕಾಯಿ ಥರನೂ ತೊಗೊಳ್ಬೋದು, ಇಲ್ಲಾಂದರೆ ಒಗ್ಗರಣೆಗಳಿಗೆ ಎಲ್ಲ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಅದನ್ನು ಹಿಂಗೆ ಮೆಣಸಿನ್ಕಾಯಿ ಅಂತ ಕರೀತಾರೆ. ಆದರೆ ನಾನಿವಾಗ ಏನು ಮಾಡ್ತಿದ್ದೀನಿ ಅಂದರೆ, ಈ ಪುಡಿ ಮಾಡ್ಕೊಂಡನಲ್ಲ, ಈ ಪುಡಿನ ಒಗ್ಗರಣೆಗೆ ಇದನ್ನು ಹಾಕ್ಬಿಡ್ತೀನಿ. ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ. ಅದು ಕರಗಿದ ಮೇಲೆ ಮತ್ತೆ ಈ ಪುಡಿ ಹಾಕ್ಬಿಡ್ತೀನಿ. ಈ ಪುಡಿ ಹಾಕಿದ ಮೇಲೆ ನಾನು ಮೆಣಸಿನ್ಕಾಯಿನ ಕೂಡ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡಿಡ್ತೀನಿ. ಯಾಕೆಂದರೆ ಯಾವಾಗಾದರೂ ಬೇಕಾದರೆ ಬಿಸಿ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಮತ್ತು ಚಪಾತಿ ಇದಕ್ಕೆ ಜೊತೆಯಲ್ಲಿ ಕಲಿಸ್ಬಿಡೋಕ್ಕೆ ಎಲ್ಲನೂ ಚಟ್ನಿ ಥರ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಹಾಗೆ ಮೆಣಸಿನ್ಕಾಯಿನ ಬೆರೆಸ್ತಾ ಇಲ್ಲ, ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಬೆರೆಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗೆಲ್ಲ ಇದಾಗ್ತಾ ಇದೆ ಅಲ್ವಾ, ಒಂಥರ ಎಣ್ಣೆಯಲ್ಲಿ ಬಬಲ್ಸ್ ಥರ ಬರ್ತಾ ಇದೆ ನೋಡಿ. ಆವಾಗ ನೀವು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಮೆಣಸಿನ್ಕಾಯಿನ. ಹೇಗೆ ಅಂದರೆ ಸ್ವಲ್ಪ ಅವಳು ಚೌಳಾಗಿ ಅಂತಾರಲ್ವ, ಆ ಥರ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ಮಾಡಿಲ್ಲ. ಈಗ ಅದು ಈ ಥರ ಹಿಂಗೆ ಬರ್ತಾ ಇದೆ ಅಲ್ವಾ ಎಣ್ಣೆಯಲ್ಲಿ, ಇದನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಬಾಡಿಸಿ ಇಟ್ಕೊಳ್ಳೋದು. ಬಾಡಿಸಿಟ್ಕೊಂಡ್ರೆ ನೀವು ರೊಟ್ಟಿ ಚಪಾತಿ ಯಾವುದಕ್ಕಾದರೂ ಒಂದು ಸ್ವಲ್ಪ ಹಾಕ್ಕೊಳ್ಬೋದು. ಮತ್ತು ಇದಿರುತ್ತಲ್ಲ ಪಲ್ಯಗಳಿಗೆ ಎಲ್ಲ ಹಾಕ್ಕೊಳ್ಬೋದು. ಇನ್ನೇನಾದ್ರು ಬಾತು ಈ ಥರ ಎಲ್ಲ ಮಾಡ್ತಿರಲ್ಲ, ಖಾರ ಇರಲ್ಲ ಅಂದಾಗ ಇದನ್ನೊಂದು ಸ್ವಲ್ಪ ಬಳಸ್ಕೊಳ್ಬೋದು. ತುಂಬಾ ಯೂಸ್ಫುಲ್ಲು ಇದು. ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ನೀವೇನು ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ. ಹೀಗೆ ಹೀಗೆ ಚೆನ್ನಾಗಿ ಬೆಚ್ಚಗೆ ಮಾಡ್ಕೊಂಬಿಟ್ಟು ನೀವೊಂದು ಡಬ್ಬಿಯಲ್ಲಿ ಹಾಕಿ ಅಥವಾ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಯಾರಿಗೆ ಖಾರ ಬೇಕು ಅನಿಸುತ್ತೋ ಅವರು ಅದನ್ನು ಸ್ವಲ್ಪ ಹಾಕ್ಕೊಂಡು ಜೊತೆಯಲ್ಲೇ ಅನ್ನದ ಜೊತೆಯಲ್ಲಿ ಎಲ್ಲ ಕಲಿಸ್ಕೊಂಡು ತಿನ್ಬೋದು. ನೋಡಿದ್ರಾ ಎಷ್ಟು ಸುಲಭವಾಗಿ ಈ ಥರ ಇಂಗು ಮೆಣಸಿನ್ಕಾಯಿ ಅಥವಾ ಹುಣಸೆ ಮೆಣಸಿನ್ಕಾಯಿ, ಹೀಗೆ ಒಬ್ಬೊಬ್ಬರು ಒಂದೊಂದು ಥರ ಹಳ್ಳಿ ಕಡೆ ಕರೀತಾರೆ ಇದನ್ನು. ಆದರೆ ಮುದ್ದೆಗಂತೂ ಇದು ತುಂಬ ಒಳ್ಳೆ ಕಾಂಬಿನೇಷನ್ನು. ಜೋಳದ ರೊಟ್ಟಿ ಕೂಡ ಅಷ್ಟೇ, ಇದು ಈರುಳ್ಳಿ ಜೊತೆ ಇದನ್ನು ತುಂಬ ಜನ ಉಪಯೋಗಿಸ್ತಾರೆ ಈ ಥರ ಮಾಡಿಟ್ಕೊಂಡು. ಮತ್ತು ಸ್ವಲ್ಪ ನೀರು ಬೆರೆಸ್ಬಿಟ್ಟು ಸಾರು ಥರ ಕೂಡ ನೀವು ಮರಳಿಸಿ ಇದನ್ನು ಬಳಸ್ಕೋಬೋದು. ನೋಡಿದ್ರಾ ಎಷ್ಟು ಸುಲಭವಾದ ಒಂದು ರೆಸಿಪಿನ ನಿಮಗೆ ತೋರಿಸಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಇದೇ ವಿಡಿಯೋನ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.